Hi friends, welcome back to Maitri's Cooking and Creations. ಅಂತೂ ನಮ್ಮದು ಈ ವರ್ಷದ ದೊಡ್ಡ ಕೆಲಸ ಮುಗೀತು ಅಂತಂದರೆ ಈ ವರ್ಷದ ಅಡಿಕೆ ಕೊಯ್ಲು ಮುಗೀತು ಅಂತ ಆಯಿತು. ಈ ವರ್ಷವೂ ಕೂಡ ನಾವು ಈ ತರಹ ಈ ದೋಟಿನಲ್ಲೇ ಅಡಿಕೆಯನ್ನು ಕೊಯ್ಸಾಯಿತು. ಯಾಕೆಂದರೆ ಇವಾಗೆಲ್ಲ ಮರವನ್ನು ಹತ್ತಿಸಿ ಅಡಿಕೆಯನ್ನು ಕೊಯ್ಸೋದು ಅಂದರೆ ತುಂಬಾ ಹೆದರಿಕೆನೂ ಆಗುತ್ತೆ ಮತ್ತು ಕಷ್ಟದ ಕೆಲಸ ಕೂಡ ಅಷ್ಟೇ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಈ ದೋಟಿನಲ್ಲೇ ಅಡಿಕೆಯನ್ನು ಕೊಯ್ಸ್ತೀವಿ. ಈ ದೋಟಿನಲ್ಲಿ ಕೊಯ್ಯೋದ್ರಿಂದ ತುಂಬ ನೆಲಕ್ಕೆ ಅಡಿಕೆ ಬೀಳುತ್ತೆ, ಆದ್ರೂ ಕೂಡ ಸೇಫ್ಟಿ ಅಂತ ಅಂದ್ಕೊಂಡು ಈ ದೋಟಿನಲ್ಲೇ ಅಡಿಕೆಯನ್ನು ಕೊಯ್ಸೋದು. ನಾವು ಈ ಹಸಿ ಅಡಿಕೆಯನ್ನು ಹಾಗೆಯೇ ನಾವು ಟೆಂಡರ್ನಲ್ಲಿ ಮಾರಾಟ ಮಾಡಿಬಿಡ್ತೀವಿ. ಯಾಕೆಂದರೆ ಇದನ್ನೆಲ್ಲ ಒಣಗಿಸಿ ಮತ್ತು ಹಸಿ ಅಡಿಕೆ ಆದರೆ ಅದನ್ನು ಮತ್ತೆ ಸುಲಿದು ಮತ್ತು ಬೇಯಿಸಿ ಈ ಥರ ತುಂಬಾ ಕೆಲಸ ಇರುತ್ತೆ ಅಂತ, ಅದೆಲ್ಲ ಆಗೋದಿಲ್ಲ ಅಂತ ನನಗೆ ಈ ಕೆಲಸವನ್ನು ಬೇಗ ಬೇಗ ಮುಗಿಸಿ ಬೆಂಗಳೂರಿಗೆ ವಾಪಸ್ ಬರಬೇಕು ಅಂತ ಅಂದ್ಕೊಂಡು ನಾವೆಲ್ಲ ಹಸಿ ಅಡಿಕೆಯನ್ನೇ ಹಾಗೆ ನಾವು ಟಿ ಎಸ್ ಎಸ್ ಅಥವಾ ಟಿ ಎಮ್ ಎಸ್ ಅಂತ ಇರುತ್ತೆ ಸೊಸೈಟಿಗಳು, ಸಹಕಾರಿ ಸಂಘ ಅಂತಲೇ ಹೇಳ್ಬೋದು, ಇಲ್ಲಿ ಮಾರಾಟ ಮಾಡಿಬಿಡ್ತೀವಿ. ಇದು ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಯಾರಿಗೆಲ್ಲ ಸಮಯ ಇಲ್ವೋ ಅವರೆಲ್ಲ ಈ ಥರ ಈ ಟೆಂಡರ್ನಲ್ಲೇ ಅಡಿಕೆಯನ್ನು ಮಾರಾಟ ಮಾಡಿಬಿಡ್ತಾರೆ. ಹಾಗೆ ಯಾರಿಗೆಲ್ಲ ಸಮಯ ಇರುತ್ತೋ ಅವರು ಅಡಿಕೆ ಕೆಲಸವನ್ನೇ ಮಾಡ್ತಾ ಇರ್ತಾರೋ ಅವರೆಲ್ಲರೂ ಕೂಡ ಈ ಹಸಿ ಅಡಿಕೆಯನ್ನಾದರೆ ಅದನ್ನು ಬೇಯಿಸಿ ನಂತರ ಮತ್ತೆ ಒಣಗಿಸಿ ಎಲ್ಲ ಮಾಡ್ತಾರೆ. ಅದರ ವಿಡಿಯೋವನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಯಾಕೆಂದರೆ ನಾನು ಒಂದು ಸ್ವಲ್ಪ ಅಡಿಕೆಯನ್ನು ಬೇಯಿಸ್ಕೋತೀನಿ, ಅಂದರೆ ನಾನು ಸುಲಿದು ಬೇಯಿಸ್ತೀನಿ, ಪ್ರತಿ ವರ್ಷವೂ ಅದಿರುತ್ತೆ. ಇವಾಗ ನೋಡಿ, ನಾನು ಅಡಿಕೆ ಕೊಯ್ತಾ ಇದ್ದವರಿಗೆಲ್ಲ ಊಟವನ್ನು ತೊಗೊಂಡು ಬಂದಿದ್ದೀನಿ. ಅವರಿಗೆಲ್ಲ ಊಟ ಮತ್ತು ಸ್ವೀಟು ಈ ಥರ ಎಲ್ಲ ತೊಗೊಂಡು ಬರಬೇಕಾಗತ್ತೆ. ಅದನ್ನೆಲ್ಲವನ್ನು ತೊಗೊಂಡು ಬಂದು ಅವರಿಗೆಲ್ಲ ಊಟವನ್ನು ಬಡಿಸಿ ಆಯಿತು. ಊಟವೆಲ್ಲ ಹಾಕಿದ ನಂತರ ನಾನು ಸಾಯಂಕಾಲ ಅಡಿಕೆಯನ್ನು ಟೆಂಡರ್ಗೆ ಹಾಕೋದಕ್ಕೆ ಅಂತ ತೊಗೊಂಡು ಬಂದೆ. ಇಲ್ಲಿ ತೂಕವನ್ನು ಮಾಡಿ ತೊಗೊಳ್ತಾರೆ, ನಾವು ತಂದಂಥ ಅಡಿಕೆಯನ್ನು ತೂಕವನ್ನು ಮಾಡಿ ಇಟ್ಕೊಳ್ತಾರೆ. ನಂತರ ಮಾರನೇ ದಿನ ಅದು ಟೆಂಡರ್ನಲ್ಲಿ ಯಾರು ಹೆಚ್ಚಿಗೆ ರೇಟ್ ಬರೀತಾರೋ ಅವರಿಗೆ ಆ ಅಡಿಕೆ ಹೋಗಿರುತ್ತೆ. ಈ ಥರ ಆಗುತ್ತೆ. ಮಾರನೇ ದಿವಸ ನಮಗೆ ನಮ್ಮ ಅಡಿಕೆ ಯಾವ ರೇಟಿಗೆ ಹೋಗಿದೆ ಅಂತ ಗೊತ್ತಾಗುತ್ತೆ. ಇವತ್ತು ನಾವು ಜಸ್ಟ್ ತೂಕವನ್ನು ಮಾಡಿ ಅಲ್ಲಿ ಇಟ್ಟು ಬರೋದಷ್ಟೇ ಆಗಿರುತ್ತೆ. ಈ ಥರ ಮಾಡಿ ಟೆಂಡರ್ನಲ್ಲಿ ಹಾಕೋದು ತುಂಬಾ ಸುಲಭ ಅಂತ ಹೇಳಿದೆ ಅಲ್ವಾ. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಹಾಗೆಯೇ ನಾನು ಆಲ್ರೆಡಿ ಹೇಳಿದೆ ಅಲ್ವ, ಈ ದೋಟಿನಲ್ಲಿ ಅಡಿಕೆಯನ್ನು ಕೊಯ್ದರೆ ತುಂಬಾ ನೆಲಕ್ಕೆ ಅಡಿಕೆಗಳು ಬೀಳುತ್ತೆ ಅಂತ. ಇದನ್ನು ಆರಿಸೋದಕ್ಕೇ ತುಂಬ ಟೈಮ್ ಬೇಕಾಗುತ್ತೆ. ಮತ್ತು ಎರಡು ದಿನ ನಾವು ಈ ಅಡಿಕೆಯನ್ನು ಆರಿಸೋದಕ್ಕೆ ಟೈಮ್ ಇಟ್ಕೊಳ್ಬೇಕಾಗತ್ತೆ. ಈ ಥರ ಆಗಿರುತ್ತೆ. ಇವಾಗೆಲ್ಲ ಅಡಿಕೆಯನ್ನು ನಾನು ಕೆಲಸದವರನ್ನು ತೊಗೊಂಡು ಅಡಿಕೆಯನ್ನು ಆರಿಸ್ತಾ ಇದ್ದೀನಿ. ಯಾಕೆಂದರೆ ಈ ಕೆಲಸಕ್ಕೇ ಜಾಸ್ತಿ ಜನ ಬೇಕಾಗುತ್ತೆ. ಮತ್ತು ನಾನು ಪೂರ್ತಿಯಾಗಿ ಹುಲ್ಲನ್ನು ಪೂರ್ತಿಯಾಗಿ ತೆಗೆದಿಲ್ಲ, ಯಾಕಂದರೆ ಇನ್ನು ಬೇಸಿಗೆ ಬಿದ್ದ ತಕ್ಷಣ ತೋಟ ಎಲ್ಲ ಬೇಗ ನೆಲ ಒಣಗಿಬಿಡುತ್ತೆ ಅಂದ್ಕೊಂಡು ಸಣ್ಣ ಸಣ್ಣ ಹುಲ್ಲುಗಳನ್ನು ನಾನು ಹಾಗೆಯೇ ತೋಟದಲ್ಲಿ ಬಿಟ್ಟಿರಿಸ್ತೀನಿ. ಯಾಕೆಂದರೆ ಈ ಥರ ಇದ್ದರೆ ಸ್ವಲ್ಪ ತೇವಾಂಶ ಇರುತ್ತೆ ನೆಲದಲ್ಲಿ, ಭೂಮಿ ಬೇಗನೆ ಒಣಗೋದಿಲ್ಲ ಅಂತ.
ಅದಕ್ಕೋಸ್ಕರ ಈ ಥರ ಸಣ್ಣ ಸಣ್ಣ ಹುಲ್ಲುಗಳನ್ನೆಲ್ಲ ಹಾಗೆ ಬಿಟ್ಟು ದೊಡ್ಡ ದೊಡ್ಡ ಹುಲ್ಲುಗಳನ್ನಷ್ಟೇ, ಅಂದರೆ ದೊಡ್ಡದಾಗಿರುತ್ತಲ್ವ ಆ ಥರ ಕಳೆ ಗಿಡಗಳನ್ನಷ್ಟೇ ಅದನ್ನು ತೆಗೆಸಿರ್ತೀನಿ ಅಷ್ಟೇ. ಈ ಥರ ಇದ್ದರೆ ತೋಟ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಅಂತ ಅದೊಂದೇ ಕಾರಣಕ್ಕೆ. ಹಾಗೆ ಇವಾಗೆಲ್ಲ ಅಡಿಕೆಯನ್ನು ಆರಿಸಿ ಆಯಿತು. ಈ ಅಡಿಕೆಯನ್ನು ಆರಿಸಿದ ನಂತರ ಈ ಅಡಿಕೆಗಳನ್ನೆಲ್ಲ ನಾವು ಹಾಗೆ ಒಣಗಿಸಿ ಇಟ್ಕೋತೀವಿ. ನಂತರ ಮತ್ತೆ ಅಡಿಕೆಯನ್ನು ಮಷಿನ್ನಲ್ಲಿ ಕೊಟ್ಟು ಸೋಲಿಸ್ಕೊಂಡು ನಂತರ ಕೊಡೋದಾಗುತ್ತೆ. ಹಾಗೆ ಇವಾಗ ಮತ್ತೆ ಲಾಸ್ಟು ಅಡಿಕೆ ಎಲ್ಲ ಹಾಕಿದ ನಂತರ ಮತ್ತೆ ಈ ಹಸಿ ಅಡಿಕೆಗಳೆಲ್ಲ ಸಿಕ್ಕಿರುತ್ತೆ ಅಲ್ವ, ಅದನ್ನೆಲ್ಲವನ್ನು ಮನೆಗೆ ತೊಗೊಂಡು ಬಂದು ಅದನ್ನು ಸುಲಿದು ಅದನ್ನು ಮತ್ತೆ ಬೇಯಿಸುವಂಥ ಕೆಲಸ ಇರುತ್ತೆ. ಇದನ್ನು ಕೂಡ ಯಾವ ರೀತಿ ಬೇಯಿಸ್ತೀವಿ, ಯಾವ ರೀತಿ ಒಣಗಿಸ್ತೀವಿ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನು ಮುಂದೆ ಮತ್ತೆ ಬೇರೆ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ bye bye friends, take care.